ನಮಸ್ಕಾರ, ಇದು ನಿಮ್ಮ ಕರ್ನಾಟಕ ಸಮಾಚಾರ. ಇವತ್ತಿನ ಮಹತ್ವದ ಮಾಹಿತಿ, ನಿಮ್ಮ ಜೀವನ ಉಳಿಸಬಹುದಾದ ಮಹತ್ವದ ವಿಚಾರ. ಸಾರ್ವಜನಿಕರೇ ಗಮನಿಸಿ, ಹೃದಯಾಘಾತ ಆಗೋದು ಯಾರಿಗೇನು ಹೇಳಿ ಬರುತ್ತಿಲ್ಲ. ಆದರೆ ಅಂದುಕೊಂಡರೆ ಕೆಲವೊಂದು ಔಷಧಿಗಳು ನಿಮ್ಮ ಕೈಯಲ್ಲಿದ್ರೆ ಅದೇ ಸಮಯದಲ್ಲಿ ನಿಮ್ಮ ಜೀವ ಉಳಿಸಿಕೊಳ್ಳಬಹುದಾಗಿರುತ್ತದೆ. ಈ ಸುದ್ದಿ ಶೀರ್ಷಿಕೆಯ ಪ್ರಕಾರ ಹೃದಯಾಘಾತ ಸಂಭವಿಸಿದಾಗ ಕೈಯಲ್ಲಿ ಇರುವುದು ಮಹತ್ವವಾಗಿರುವ ಔಷಧಿಗಳ ಬಗ್ಗೆ ಮಾಹಿತಿ ನೀಡಲಾಗಿದೆ. ಆದರೆ ಸಾಮಾನ್ಯವಾಗಿ ಈ ರೀತಿಯ ಸುದ್ದಿಗಳಲ್ಲಿ ಹೃದಯಾಘಾತ ಸಮಯದಲ್ಲಿ ಉಪಯೋಗಿಸಬಹುದಾದ ಕೆಲವು ತುರ್ತು ಔಷಧಿಗಳ ಬಗ್ಗೆ ಹೇಳುತ್ತಾರೆ. ಹೃದಯಾಘಾತದ ಲಕ್ಷಣಗಳು: ಹಠಾತ್ ಎದೆ ನೋವು, ಅತಿಯಾದ ಬೆವರುವಿಕೆ, ಉಸಿರಾಟದ ತೊಂದರೆ, ಎದೆ ನೋವು ಎಡಗೈಗೆ ಹರಡುತ್ತದೆ. ಹೃದಯಾಘಾತವಾದರೆ ಏನು ಮಾಡಬೇಕು? ಮೊದಲ ಹಂತವೆಂದರೆ ಸಿಪಿಆರ್ ಮಾಡುವುದು. ಯಾರಿಗಾದರೂ ಹೃದಯಾಘಾತವಾದರೆ ಸಾಮಾನ್ಯ ರಕ್ತದ ಹರಿವನ್ನ ಪುನಃಸ್ಥಾಪಿಸಲು ಸಹಾಯ ಮಾಡಲು ಎರಡೂ ಕೈಗಳನ್ನ ಪರಸ್ಪರ ಮೇಲೆ ಇರಿಸಿ ಮತ್ತು ಎದೆಯ ಮೇಲೆ ಗಟ್ಟಿಯಾಗಿ ಮತ್ತು ವೇಗವಾಗಿ ಒತ್ತಿ. ಪ್ರತಿಯೊಬ್ಬರೂ ಸಿಪಿಆರ್ ಕಲಿಯುವುದು ಮುಖ್ಯ, ಏಕೆಂದರೆ ಅನೇಕ ಜೀವಗಳನ್ನು ಉಳಿಸಬಹುದು. ಹೃದಯಾಘಾತ ಅಥವಾ ಪಾರ್ಶ್ವವಾಯುವಿನ ಅಪಾಯದಲ್ಲಿರುವ ಜನರು ಯಾವಾಗಲೂ ಎರಡು ಔಷಧಿಗಳನ್ನು ಕೈಯಲ್ಲಿ ಇಟ್ಟುಕೊಳ್ಳಬೇಕು. ಔಷಧಿ ಕಿಟ್ನಲ್ಲಿ ಈ ಔಷಧಿಗಳನ್ನು ಸೇರಿಸಿ. ಆಸ್ಪಿರಿನ್ ಮತ್ತು ಸೋರ್ಬಿಟ್ರೇಟ್ 5 ಮಿಗ್ರಾಂ. ಹೃದಯಾಘಾತದ ಲಕ್ಷಣಗಳು ಕಾಣಿಸಿಕೊಂಡಾಗ ತಜ್ಞರು ಈ ಎರಡು ಔಷಧಿಗಳನ್ನು ತಕ್ಷಣ ತೆಗೆದುಕೊಳ್ಳಲು ಸಲಹೆ ನೀಡುತ್ತಾರೆ. ಆಸ್ಪಿರಿನ್ ನ ನೀರಿನಲ್ಲಿ ಕರಗಿಸಬೇಕು. ಸೋರ್ಬಿಟ್ರೇಟ್ ನ ನಾಲಿಗೆಯ ಕೆಳಗೆ ಇಡಬೇಕು. ಈ ಔಷಧಿಗಳು ರಕ್ತವನ್ನ ತೆಳುವಾಗಿಸಲು ಮತ್ತು ಕೊಲೆಸ್ಟ್ರಾಲ್ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ರಕ್ತ ಪರಿಚಲನೆ ಸಾಮಾನ್ಯ ಸ್ಥಿತಿಗೆ ಮರಳಲು ಅನುವು ಮಾಡಿಕೊಡುತ್ತದೆ. ಮಾರಣಾಂತಿಕ ಹೃದಯಾಘಾತದ ಸಾಧ್ಯತೆಗಳನ್ನು ಕಡಿಮೆ ಮಾಡುತ್ತದೆ. ಈ ಔಷಧಿಗಳನ್ನು ತೆಗೆದುಕೊಂಡ ನಂತರ ರೋಗಿಯು ಹೆಚ್ಚಿನ ಚಿಕಿತ್ಸೆಗಾಗಿ ತಕ್ಷಣ ಆಸ್ಪತ್ರೆಯಲ್ಲಿರಬೇಕು. ಈ ಎರಡೂ ಅಗ್ಗದ ಔಷಧಿಗಳು ಹೃದಯಾಘಾತದಿಂದ ಸಾಯುವ ಅಪಾಯವನ್ನು ಗಮನಾರ್ಹವಾಗಿ ಕಡಿಮೆ ಮಾಡುತ್ತದೆ. ಗಮನಿಸಬೇಕಾದುದು, ಇವು ತುರ್ತು ಸಮಯದಲ್ಲಿ ರೋಗಿಯ ಜೀವ ಉಳಿಸಲು ಸಾಧ್ಯವಾಗಬಹುದು, ಆದರೆ ವೈದ್ಯಕೀಯ ಸಹಾಯ ತಕ್ಷಣ ಬೇಕು. ಎದೆ ನೋವು, ಉಸಿರಾಟ ತೊಂದರೆ, ತೀವ್ರ ಶರೀರದ ದುರ್ಬಲತೆ ಅಥವಾ ಬೆವರುವುದು ಕಂಡುಬಂದರೆ ತಕ್ಷಣ ಆಂಬ್ಯುಲೆನ್ಸ್ ಕರೆ ಮಾಡಿ ಅಥವಾ ಆಸ್ಪತ್ರೆಗೆ ಹೋಗಬೇಕು. ಎಚ್ಚರಿಕೆ ಜವಾಬ್ದಾರಿ ಘೋಷಣೆ Disclaimer: ಈ ಮಾಹಿತಿಯು ವೈದ್ಯಕೀಯ ಸಲಹೆಯ ಪರ್ಯಾಯವಲ್ಲ. ಯಾವುದೇ ತುರ್ತು ಆರೋಗ್ಯ ಸಮಸ್ಯೆ ಉಂಟಾದರೆ ತಕ್ಷಣ ಸಮೀಪದ ಆಸ್ಪತ್ರೆಗೆ ಅಥವಾ ಆಂಬ್ಯುಲೆನ್ಸ್ ಸೇವೆಯನ್ನು ಸಂಪರ್ಕಿಸಿ. ವೈದ್ಯರ ಮಾರ್ಗದರ್ಶನವೇ ಅತ್ಯಂತ ಅವಶ್ಯಕ.